ಶ್ರೀಮದ್ ಭಾಗವತಂ ಮೊದಲನೇ ಸ್ಕಂದ 2ನೇ ಅಧ್ಯಾಯ 33ನೇ ಶ್ಲೋಕ. ಅಸೌ ಗುಣಮಯಿ ಭಾವೈ ಭೂತ ಸೂಕ್ಷ್ಮ ಇಂದ್ರಿಯಾತ್ಮಭಿ ಸ್ವನಿರ್ಮಿತೇಷು ನಿರ್ವಿಷ್ಟ ಭುಂಕ್ತೆ ಭೂತೇಷು ತದ್ಗುಣ. ಅನುವಾದ: ಸೃಷ್ಟಿಯಾದ ಜೀವಿಗಳ ದೇಹದಲ್ಲಿ ಪರಮಾತ್ಮ ಪ್ರವೇಶಿಸುತ್ತಾನೆ. ಆ ಜೀವಿಗಳು ಐಹಿಕ ಗುಣಗಳ ಪ್ರಭಾವ ಒಳಗಾಗಿರುತ್ತವೆ. ಜೀವಿಗಳು ಸೂಕ್ಷ್ಮ ಮನಸ್ಸಿಂದ ಈ ಗುಣಗಳ ಪರಿಣಾಮವನ್ನು ಅನುಭವಿಸಲು ಕಾರಣರಾಗಬೇಕು. ಪರಮಾತ್ಮನ ಅದನ್ನು ಮಾಡುತ್ತಾನೆ. ಭಾವಾರ್ಥ by His Divine Grace A C Bhakti Swami Srila Prabhupada ki Jai. ಸೃಷ್ಟಿಯಾದ ಜೀವಿಗಳ ದೇಹದಲ್ಲಿ ಪರಮಾತ್ಮ ಪ್ರವೇಶಿಸ್ತಾನೆ. ಅಂದ್ರೆ ಎಲ್ಲ ನಮ್ಮ ಹೃದಯದಲ್ಲಿ ಇದ್ದಾನೆ ಪರಮಾತ್ಮ, ಕೃಷ್ಣ ಇದ್ದಾನೆ. ಆ ಜೀವಿಗಳು ಐಹಿಕ ಗುಣಗಳ ಪ್ರಭಾವಕ್ಕೆ ಒಳಗಾಗಿರ್ತವೆ. ಮತ್ತೆ ನಾವು ಎಂತಂದ್ರೆ ಈ ಐಹಿಕ ಭೌತಿಕ ಇದಕ್ಕೆ ಒಳಗಾಗಿರ್ತೇವೆ. ಜೀವಿಗಳು ಸೂಕ್ಷ್ಮ ಮನಸ್ಸಿಂದ ಆ ಗುಣಗಳ ಪರಿಣಾಮವನ್ನು ಅನುಭವಿಸಲು ಕಾರಣರಾಗಬೇಕು. ಪರಮಾತ್ಮನು ಅದನ್ನು ಮಾಡುತ್ತಾನೆ. ಜೀವಿಗಳು ಸೂಕ್ಷ್ಮ ಮನಸ್ಸಿನಿಂದ, ಒಂದು ಸ್ಥೂಲ ಮತ್ತು ಸೂಕ್ಷ್ಮ, ಸೂಕ್ಷ್ಮ ಮನಸ್ಸಿನಿಂದ ಎಂತಾಗ್ತದೆ, ಪರಿಣಾಮ ಅನುಭವಿಸಲು ಕಾರಣವಾಗಬೇಕು. ಅದು ಹೇಗೆ? ಎಸ್, ಈಗ ಭಾವಾರ್ಥಕ್ಕೆ ಬರುವ ಪ್ರಭುಪಾದ ವಿವರಿಸ್ತಾರೆ. ಅತ್ಯುನ್ನತ ಭೌತಿಕ ಜೀವಿ ಬ್ರಹ್ಮನಿಂದ ಅತಿ ಕೆಳಗಿನ ಶೂದ್ರ ಇರುವವರೆಗೆ 74 ಲಕ್ಷ ನಮೂನೆಯ ಜೀವಿಗಳಿವೆ. ಅಂದ್ರೆ ಇದಕ್ಕೆ ಬ್ರಹ್ಮ ಸಂಹಿತ ಶ್ಲೋಕ ಉಂಟು, ಆ ಶ್ಲೋಕವನ್ನು ಹೇಳ್ತಾರೆ. ಯಸ್ತು ಇಂದ್ರ ಗೋಪಂ ಅಥವೇಂದ್ರ ಮಹೋಸ ಕರ್ಮ ಬಂಧಾನುರೂಪ ಫಲಭಾಜನಂ ಆತನೋತಿ ಕರ್ಮಾಣಿ ನಿರ್ದತಿ ಕಿಂತು ಚ ಭಕ್ತಿ ಭಾಜಂ ಗೋವಿಂದಮಾದಿ ಪುರುಷಂ ತಮಹಂ ಭಜಾಮಿ. ಅಂದ್ರೆ ಬ್ರಹ್ಮ ಇಂದ್ರನಿಂದ ಹಿಡಿದು ಈ ಇಂದ್ರಗೋಪಂ ಅಂತ ಸಣ್ಣ ಒಂದು ಇನ್ಸೆಕ್ಟ್, ಶೂದ್ರ ಇರುವೆ, ಅದರಿಂದ ಅದರ ಹೆಸರು ಇಂದ್ರಗೋಪಂ. ಅದರಿಂದ ಮಹೇಂದ್ರ ಅಂದ್ರೆ ಇಂದ್ರ. ಎಲ್ಲರೂ ಎಂತಂದ್ರೆ ಕೃಷ್ಣನಿಗೋಸ್ಕರ ಕೆಲಸ ಮಾಡ್ಬೇಕು, ಕೃಷ್ಣನ ಇದರಲ್ಲಿ ಇರುವಂಥದ್ದು. ಮತ್ತೆ ಈ 84 ಲಕ್ಷ ಇದೇ ಕೂಡ ಪದ್ಮಪುರಾಣದ ಶ್ಲೋಕ ಉಂಟು, ಆ ಶ್ಲೋಕವನ್ನು ಹೇಳ್ತೇನೆ. ಜಲಜಾನವ ಲಕ್ಷಾನಿ ಸ್ಥಾವರ ಲಕ್ಷ ವಿಂಶತಿ ಕ್ರಿಮಯೋ ರುದ್ರ ಸಂಖ್ಯೆಯ ಪಕ್ಷಿಣಾಂ ದಶಲಕ್ಷಣಾಂ ತ್ರಿಮಶ ಲಕ್ಷಾನಿ ಪಶವ ಚತುರ್ಲಕ್ಷಾನಿ ಮಾನುಷ. ಅಂದ್ರೆ ಜಲಜ, ಜಲಜ ಅಂದ್ರೆ ನೀರಿನಲ್ಲಿರುವಂಥದ್ದು, ಅಕ್ವಾಟಿಕ್ಸ್. ಎಷ್ಟು? ನವಲಕ್ಷಾನಿ ಅಂದ್ರೆ 9 lakhs ಜೀವಿಗಳು ನೀರಿನಲ್ಲಿ ಉಂಟು. ಮತ್ತೆ ನೆಕ್ಸ್ಟ್ ಸ್ಥಾವರ, ಸ್ಥಾವರ ಲಕ್ಷ ಅಂದ್ರೆ ಇನ್ನು ಅದು ಮರಗಳು ಇನ್ನು ಎಷ್ಟು? ಎಸ್, ವಿಂಶತಿ ಅಂದ್ರೆ ಕ್ರಿಮಿ, ಸಾರಿ 20 lakhs ಮರಗಳು. ಕ್ರಿಮಯ ಇನ್ಸೆಕ್ಟ್ಸ್ ಅಂದ್ರೆ ರುದ್ರ ರೆಪ್ಟೈಲ್ಸ್, ಅದು 11 lakhs, 20 lakhs ಮರಗಳು. ಕ್ರಿಮಯ ಅಂದ್ರೆ ಈ ಕ್ರಿಮಿಗಳು, ಅದರ ಸಂಖ್ಯೆ ಎಷ್ಟು? 11 lakhs. 84 ಲಕ್ಷದಲ್ಲಿ ಫಸ್ಟ್ ಇದು 10 lakhs ನೀರಿನಲ್ಲಿರುವ ಜೀವಿಗಳು, ಮತ್ತೆ 20 lakhs ಮರಗಳೆಲ್ಲ, ಮತ್ತೆ 11 lakhs 11 lakh ಅದು ಕ್ರಿಮಿಗಳು. ಮತ್ತೆ ದಶ, ದಶ ಅಂದ್ರೆ 10 lakhs ಯಾವುದು ಬರ್ಡ್ಸ್. ತ್ರಿವಿಂಶತಿ ಲಕ್ಷಣಿ ಅಂದ್ರೆ 30 lakhs ಪಶವ. Yes, 30 lakhs animals, 10 lakhs birds. ಮತ್ತೆ ಚತು, ಚತು ಅಂದ್ರೆ 4 lakhs ಲಾಸ್ಟ್ಗೆ ಮನುಷ್ಯ, ಹ್ಯೂಮನ್ ಬೀಯಿಂಗ್ಸ್. ಹಾಗಾಗಿ ಇದೆಲ್ಲ ಉಂಟು ಈ ಶ್ಲೋಕದಲ್ಲಿ, ಶಾಸ್ತ್ರ ಪದ್ಮಪುರಾಣದಲ್ಲಿ ಇದೆಲ್ಲ ಉಂಟು. ಹಾಗಾಗಿ ಈ ಲಾಸ್ಟ್ 4 ಲಕ್ಷ ಮನುಷ್ಯ ಜನ್ಮ ಅದು ಶ್ರೇಷ್ಠ ಜನ್ಮ. ಯಾಕೆ? ಯಾಕೆಂದ್ರೆ ಉಳಿದ ಯಾವುದರಲ್ಲಿ ಕೂಡ ನಮಗೆ ದೇವರನ್ನು ಅರ್ಥ ಮಾಡ್ಲಿಕ್ಕೆ ಆಗುದಿಲ್ಲ. ನಾವು ಅದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿ ಈ ಮನುಷ್ಯ ಜನ್ಮ ತೆಗೆದಂತೆ. ಹಾಗಾಗಿ ಮನುಷ್ಯ ಜನ್ಮ ಶ್ರೇಷ್ಠ. ಯಾಕೆಂದ್ರೆ ಮನುಷ್ಯ ಜನ್ಮದಲ್ಲಿ ನಮ್ಗೆ ನಾವು ಯಾರು, ದೇವರು ಯಾರು ಇದು ಅರ್ಥ ಮಾಡ್ಬೋದು. ಆದ್ರೆ ಉಳಿದ ಯಾವುದೇ ಜನ್ಮದಲ್ಲಿ ಆಗುದಿಲ್ಲ. ಯಾವುದು ಈ ಮರದಲ್ಲಿ ಆಗುದಿಲ್ಲ, ಮತ್ತೆ ಮೀನಿನ ಜನ್ಮದಲ್ಲಿ ಆಗುದಿಲ್ಲ, ಮತ್ತೆ ಕ್ರಿಮಿಯಲ್ಲಿ ಆಗುದಿಲ್ಲ, ಮತ್ತೆ ಈ ಪಕ್ಷಿಯಲ್ಲಿ ಆಗುದಿಲ್ಲ, ಮತ್ತೆ ಈ ಪ್ರಾಣಿಯಲ್ಲಿ ಆಗುದಿಲ್ಲ. ಮನುಷ್ಯ ಜನ್ಮದಲ್ಲಿ ಮಾತ್ರ ಆಗುವಂಥದ್ದು. ಹಾಗಾಗಿ ಮನುಷ್ಯ ಜನ್ಮದಲ್ಲಿ ಕೂಡ ನಾವು ಅದನ್ನೇ ಮಾಡಿದ್ರೆ ನಮ್ಗೆ ಮತ್ತೆ ಅದಕ್ಕೆ ಎಂತ ವ್ಯತ್ಯಾಸ? ಆಹಾರ, ನಿದ್ರಾ, ಭಯ, ಮೈಥುನ. ತಿನ್ನುವುದು ಆಹಾರ, ನಿದ್ರಾ ಅಂದ್ರೆ ಮಲಗುವುದು, ಮೈಥುನ ಅಂದ್ರೆ ಸೆಕ್ಸ್ ಮಾಡುವಂಥದ್ದು, ಮತ್ತೆ ಭಯ, ಭಯ ಅಂದ್ರೆ ಕೂಡಿಡುವಂಥದ್ದು. ಈಗ ಪ್ರಭುಪಾದ ಎಷ್ಟೋ ಬಾರಿ ಹೇಳ್ತಾರೆ, ಈಗ ಒಂದು ಪಕ್ಷಿ ಹೇಳ್ತದೆ ನಾನು ಒಳ್ಳೆ ತಿಂದಿದ್ದೆ ಅಂದ್ರೆ, ಈಗ ಮನುಷ್ಯ ಹೇಳ್ತಾನೆ ನಾನು ಇವತ್ತು ಒಳ್ಳೆ ತಿಂದೆ. ಪಕ್ಷಿ ಹೇಳ್ಬೋದು ನಾನು ಕೂಡ ಒಳ್ಳೆ ತಿಂದಿದ್ದೇನೆ. ನಮ್ಗೆ ಚಾಲೆಂಜ್ ಮಾಡ್ಲಿಕ್ಕೆ ಆಗ್ತದಾ, ನಿನಗಿಂತ ನಾನು ಒಳ್ಳೆ ತಿಂದೆ? ಇಲ್ಲ, ಅದು ಅದರ ಲೆವೆಲ್ ಅದು ಒಳ್ಳೆ ತಿಂದೆ. ಮತ್ತೆ ಇವತ್ತು ಪಕ್ಷಿ ಹೇಳ್ಬೋದು, ಈ ಪಕ್ಷಿ ಅಲ್ಲ, ಈ ಪೈಥಾನ್ ಹೇಳ್ಬೋದು ಎಂತ ಅಂದ್ರೆ ನಾನು ಇವತ್ತು ಒಳ್ಳೆ ಮಲಗಿದ್ದೇನೆ, ಯಾಕೆಂದ್ರೆ ಅದು ಮಲಗ್ತಾ ಇರೋದು. ಪಕ್ಷಿ ಅಂದ್ರೆ ಒಂದು ಮರದಿಂದ ಇನ್ನೊಂದು ಮರಕ್ಕೆ ಹೋಗಿ ತಿಂತದೆ, ಹಾಗಾಗಿ ತಿನ್ನುವುದಕ್ಕೆ ಪಕ್ಷಿಗೆ ಹೇಳ್ಬೋದು. ಪೈಥಾನ್ ನಾನು ಇವತ್ತು ಒಳ್ಳೆ ಮಲಗಿದ್ದೇನೆ, ಅದು ಯಾವಾಗ ಜಾಸ್ತಿ ಮಾಡೋದು. ನಮ್ಗೆ ಹೇಳ್ಬೋದು ನಾನು ಒಳ್ಳೆ ಮಲಗಿದ್ರೆ, ಪೈಥಾನ್ ಜಾಸ್ತಿ ನಮಗಿಂದ ಮಲಗ್ತದೆ. ಮತ್ತೆ ಮೈಥುನ ಸೆಕ್ಸ್, ಸೆಕ್ಸಿಗೆ ಈ ಮಂಗ, ಈ ವೃಂದಾವನದಲ್ಲಿ ಪ್ರಭುಪಾದ ಯಾವಾಗಲೂ ಹೇಳ್ತಾರೆ, ಮಂಗ ಅಂತಂದ್ರೆ ಒಂದನ್ನು ಸೆಕ್ಸ್ ಮಾಡಿ ಇನ್ನೊಂದನ್ನು ಮಾಡಿ ಇನ್ನೊಂದು ಅಟ್ ಎ ಮೂಮೆಂಟ್ ಎಷ್ಟೋ ಗಂಟೆಯಲ್ಲಿ ಎಷ್ಟೋ ಸೆಕ್ಸ್ ಮಾಡ್ತಾರಂತೆ, ಫಾಸ್ಟ್ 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 ಫಾಸ್ಟ್. ನಮ್ಗೆ ಹೇಳ್ಬೋದು ನಾನು ಇವತ್ತು ಒಳ್ಳೆ ಸೆಕ್ಸ್ ಮಾಡಿದೆ, ಇಲ್ಲ, ಅದು ಮಂಗ ಹೇಳ್ಬೋದು ನಾನು ನಿನಗಿಂತ ಒಳ್ಳೆ ಸೆಕ್ಸ್ ಮಾಡಿದೆ. ಮತ್ತೆ ಕೂಡಿಡುವಂಥದ್ದು ಭಯ, ಆ ಭಯ ಕೂಡಿಡುವುದಂದ್ರೆ ನಮ್ಮ ಸೇಫ್ಟಿಗೆ. ಈಗ ಸೇಫ್ಟಿಗೆ ಕೂಡಿಡುವಂತಂದ್ರೆ ಈ ಕೂಡಿಡುವುದಕ್ಕೆ ಪ್ರಭುಪಾದ ಅಂದ್ರೆ ಈ ನಮ್ಮ ಇದನ್ನು ಹೇಳ್ಬೋದು, ಯಾವುದು ಟೈಗರ್, ಹುಲಿ. ಹುಲಿ ಅಂತ ಮಾಡ್ತದೆ, ಒಮ್ಮೆ ಹೋಗಿ ಬೇಟೆಯಾಡಿ ತರ್ತದೆ, ಮತ್ತೆ ಅದನ್ನು ಎಷ್ಟೋ ದಿವಸಕ್ಕೆ ಕೂಡಿ ಇಡ್ತದೆ. ಹಾಗಾಗಿ ನಾವು ಹೇಳ್ಬೋದು ನಾನು ಅಂದ್ರೆ ಒಳ್ಳೆ ಕೂಡಿ ಹಿಡಿತೇನೆ, ಆ ಹುಲಿ ಹೇಳ್ಬೋದು ನಾನು ಒಳ್ಳೆ ಕೂಡಿ ಹಿಡಿತೇನೆ. ಅದೇ ರೀತಿ ಹೇಗೆಂದ್ರೆ ಇದೆಲ್ಲ ಪ್ರಾಣಿಗಳು ಮಾಡ್ತದೆ, ನಾವು ಕೂಡ ಅದನ್ನೇ ಮಾಡಿದ್ರೆ ನಮ್ಗೆ ಮತ್ತೆ ಪ್ರಾಣಿಗಳ ಏನು ವ್ಯತ್ಯಾಸ? ಪ್ರಭುಪಾದ ಹೇಳ್ತಾರೆ ಅಥತೋ ಬ್ರಹ್ಮ ಜಿಜ್ಞಾಸ. ನಾವು ಈ ಮನುಷ್ಯ ಜನ್ಮದಲ್ಲಿ ನಾನು ಯಾರು, ಆತ್ಮ ಯಾರು, ಆ ಬ್ರಹ್ಮ ಜಿಜ್ಞಾಸ ಬರ್ಬೇಕಂತ. ಅಥತೋ ಬ್ರಹ್ಮ ಜಿಜ್ಞಾಸ. ಅವೆಲ್ಲವೂ ತಮ್ಮ ಸೂಕ್ಷ್ಮ ಮನಸ್ಸು ಮತ್ತು ಸ್ಥೂಲ ಐಹಿಕ ದೇಹದ ಆಸೆಗೆ ಅನುಗುಣವಾಗಿ ಐಹಿಕ ಜಗತ್ತನ್ನು ಅನುಭವಿಸುತ್ತೆ. ಎಲ್ಲವೂ ಮಾಡ್ತಾ ಹೊಂಟಿದ್ದಾರೆ. ಸ್ಥೂಲ ಐಹಿಕ ದೇಹವು ಸೂಕ್ಷ್ಮ ಮನಸ್ಸಿನ ಸ್ಥಿತಿಗಳನ್ನು ಆಧರಿಸುತ್ತೆ. ಸ್ಥೂಲ ಅಂದ್ರೆ ನಮ್ಗೆ ಎಂತ ಕಾಣ್ತದೆ ಈ ದೇಹ, ಸೂಕ್ಷ್ಮ ಅಂದ್ರೆ ನಮ್ಗೆ ಯಾವ್ದು ಕಾಣುವುದಿಲ್ಲ. ಈಗ ನೋಡಿ, ಭೂಮಿ, ಅಪೋ, ನಲ, ವಾಯು ಇದೆಲ್ಲ ಭೂಮಿಯನ್ನು ಕಾಣ್ತದೆ, ನೀರು ಕೂಡ ಕಾಣ್ತದೆ, ಇದೆಲ್ಲ ಸ್ಥೂಲ. ಸೂಕ್ಷ್ಮ ಅಂದ್ರೆ ಈ ಅಹಂಕಾರ, ಬುದ್ಧಿ ಇದೆಲ್ಲ ಸೂಕ್ಷ್ಮ, ಇದು ನಮಗೆ ಕಾಣುವುದಿಲ್ಲ. ಜೀವಿಗಳ ಅನುಗುಣವಾಗಿ ಇಂದ್ರಿಯಗಳು ನಿರ್ಮಾಣಗೊಂಡಿವೆ. ನಮ್ಮ ನಮ್ಮ ಇದಕ್ಕೋಸ್ಕರ ಈ ಇಂದ್ರಿಯಗಳು ನಿರ್ಮಾಣಗೊಂಡಿವೆ. ಭಗವಂತನು ಪರಮಾತ್ಮನಾಗಿ ಜೀವಿಗಳಿಗೆ ಐಹಿಕ ಸುಖವನ್ನು ಪಡೆಯಲು ಸಹಾಯ ಮಾಡುತ್ತಾನೆ. ಪರಮಾತ್ಮನಾಗಿ ಹೃದಯದಲ್ಲಿದ್ದಾನೆ. ಇದಕ್ಕೆ ಶ್ಲೋಕ ಎಂತ? ಉಪದೃಷ್ಟ ಹನುಮಂತಾಚ. ಅಂದ್ರೆ ಅವ ಆಸ್ ಎ ಸ್ಯಾಂಕ್ಷನ್ ಮಾಡುವಾಗ ಇದ್ದಾನೆ. ಮಾತ್ರ ಜಸ್ಟ್ ಅವ ಎಂತಂದ್ರೆ ಈಗ ಭಕ್ತರ ಇದರಲ್ಲಿ ಪರಮಾತ್ಮ ಆಕ್ಟಿವ್ ಆಗಿರ್ತಾನೆ. ಯಾರು ಭಕ್ತರಲ್ಲ ಸುಮ್ಮನೆ ಹೀಗೆ ಎಸ್ ಓಕೆ ಓಕೆ ಗ್ರ್ಯಾಂಟ್ ಮಾಡ್ತಾ ಇರ್ತಾನೆ. ಆದ್ರೆ ಅವನಿಗೆ ಮನಸ್ಸಿಲ್ಲ, ಆದ್ರೂ ಕೂಡ ಅವ ಮಾಡ್ತಾನೆ. ಯಾಕೆಂದ್ರೆ ನಾವು ಹಠ ಹಿಡಿದಿದ್ದೇವೆ. ಏಕೆಂದ್ರೆ ತಾನೇನು ಬಯಸುವೇನು ಅದನ್ನು ಪಡೆಯಲು ಜೀವಿ ಎಲ್ಲಾ ರೀತಿಯನ್ನು ಅಸಹಾಯಕನಾಗಿದ್ದಾನೆ. ನೋಡಿ, ನಾವು ಆಕ್ಚುಲಿ ಟೋಟಲಿ ಅಸಹಾಯಕ ಸ್ಥಿತಿಯಲ್ಲಿದ್ದೇವೆ. ಪ್ರಭುಪಾದ ಹೇಳ್ತಾರೆ, ಈಗ ಒಂದು ದಿವಸ ಸೂರ್ಯ ಮತ್ತೆ ಚಂದ್ರ ಅವರ ಕಿರಣ ಸ್ಟಾಪ್ ಮಾಡಿದ್ರೆ ನಾವು ಕತ್ತಲಲ್ಲಿ ಇರ್ಬೇಕು. ಇಂದ್ರ ಮಳೆಯನ್ನು ಸ್ಟಾಪ್ ಮಾಡಿದ್ರೆ ನಮ್ಗೆ ನೀರಿಲ್ಲ. ವಾಯು ಗಾಳಿಯನ್ನು ಸ್ಟಾಪ್ ಮಾಡಿದ್ರೆ ನಮ್ಗೆ ಗಾಳಿ ಇಲ್ಲ. ಹಾಗಾಗಿ ನಾವು ಟೋಟಲ್ ಅಸಹಾಯಕ ಸ್ಥಿತಿಯಲ್ಲಿದ್ದೇವೆ. ಆದ್ರೂ ಕೂಡ ನಾವು ಅಹಂಕಾರದಲ್ಲಿ ಎಸ್ ನಾನು ಮಾಡಿದ್ದು. ಪ್ರಭುಪಾದ ಹೇಳ್ತಾರೆ, ಈ ಕೃಷ್ಣನ ಸೃಷ್ಟಿ ಎಷ್ಟು ಅದ್ಭುತ ಅಂದ್ರೆ ಎಲ್ಲ ಕೃಷ್ಣ ನಮ್ಗೆ ಕೊಡ್ತಾ ಇದ್ದಾನೆ, ಟೈಮ್ ಟೈಮ್ಗೆ ಎಲ್ಲವನ್ನು ಕೊಡ್ತಾ ಇದ್ದಾನೆ. ಅದನ್ನು ಪಡೆಯಲು ಜೀವಿ ಎಲ್ಲ ರೀತಿಯಲ್ಲೂ ಅಸಹಾಯಕನಾಗಿದ್ದಾನೆ. ಅವನು ಬಯಸುತ್ತಾನೆ, ಭಗವಂತನ ಇಚ್ಛೆಯಂತೆ ಅದು ನೆರವೇರುತ್ತದೆ. ಎಲ್ಲವೂ ಭಗವಂತನ ಇಚ್ಛೆ ನೆರವೇರುತ್ತದೆ. ಇನ್ನೊಂದು ಅರ್ಥದಲ್ಲಿ ಜೀವಿಗಳು ಭಗವಂತನ ವಿಭಿನ್ನ ಅಂಶಗಳು. ಮಮೇವ ಅಂಶ ಜೀವಲೋಕೆ ಜೀವಭೂತ ಸನಾತನ. ನಾವು ಕೃಷ್ಣನ ವಿಭಿನ್ನ ಅಂಶಗಳು. ಆದ್ದರಿಂದ ಅವರು ಭಗವಂತನೊಂದಿಗೆ ಒಂದಾಗಿದ್ದಾರೆ. ಅಂದ್ರೆ ನಾವು ಕೂಡ ಸಚ್ಚಿದಾನಂದ, ಕೃಷ್ಣ ಕೂಡ ಸಚ್ಚಿದಾನಂದ. ಅಂದ್ರೆ ನಾವು ಅಂದ್ರೆ ಆತ್ಮ, ದೇಹ ಅಲ್ಲ. ನಾನಾ ತೆರನಾದ ದೇಹಗಳು ಎಲ್ಲಾ ಜೀವಿಗಳು ತನ್ನ ಮಕ್ಕಳೆಂದು ಭಗವಂತನ ಭಗವದ್ಗೀತೆಯಲ್ಲಿ ಪ್ರತಿಪಾದಿಸಿದ್ದಾರೆ. ಅಂದ್ರೆ ಎಲ್ಲಾ ಜೀವಿಗಳು ಕೃಷ್ಣನ ಮಕ್ಕಳು. ಮಮೇವಾಂಶ ಜೀವ, ಮಮೇವಾಂಶ ಜೀವಭೂತೆ ಮಮೇವಾಂಶ ಜೀವಲೋಕೆ ಜೀವಭೂತ ಸನಾತನ, ಎಲ್ಲವೂ ನಮ್ಮ ಕೃಷ್ಣನ ಮಕ್ಕಳು.
ಮಕ್ಕಳ ನೋವು ನಲಿವುಗಳೆಲ್ಲ ಪರ್ಯಾಯವಾಗಿ ತಂದೆಯ ನೋವು ನಲಿವುಗಳು ಆಗಿದೆ. ಹೇಗಂದ್ರೆ ಈಗ ಮಗನಿಗೆ ಎಂತಾದ್ರೆ ತಂದೆಗೆ ದುಃಖವಾಗ್ತದೆ. ಅದೇ ರೀತಿ ನಮ್ಮ ನೋವು ಕೂಡ ಕೃಷ್ಣನ ನೋವೇ ಒಂದರ್ಥದಲ್ಲಿ. ಆದರೂ ಮಕ್ಕಳ ನೋವು ನಲಿವುಗಳು ನೇರವಾಗಿ ಯಾವ ರೀತಿಯಲ್ಲಿ ತಂದೆಗೆ ತಟ್ಟುವುದಿಲ್ಲ. ಅದೇ ತಂದೆಗೆ ಅದು ತಟ್ಟುವುದಿಲ್ಲ. ಪರಮಾತ್ಮನಾಗಿದ್ದಾನೆ, ಆದ್ರೂ ಕೂಡ ಈ ಆತ್ಮ ಹೋದಾಗ ಪರಮಾತ್ಮ ಕೂಡ ಅಲ್ಲಿಂದ ಹೋಗ್ತಾನೆ. ಅವನೆಷ್ಟು ದಯಾಮಯನೆಂದರೆ ಅವನು ಪರಮಾತ್ಮನಾಗಿ ಜೀವಗಳೊಂದೇ ಸತತವಾಗಿ ಇರುತ್ತಾನೆ. ನೋಡಿ, ಯಾವಾಗಲೂ ಕಾನ್ಸ್ಟೆಂಟ್ ಆಗಿ ಜೀವಿಗಳೊಂದೇ ಇರ್ತಾನೆ. ಆದ್ರೆ ಆತ್ಮ ಹೋಗುವಾಗ ಅವರು ಇರುವುದಿಲ್ಲ. ಅಲ್ಲದೆ ನಿಜವಾದ ಸುಖದ ಕಡೆಗೆ ಜೀವಿಗಳನ್ನು ತಿರುಗಿಸಲು ಪ್ರಯತ್ನಿಸ್ತಾನೆ. ಆಕ್ಚುಲಿ ಕೃಷ್ಣನಿಗೆ ಇಚ್ಛೆ ಅಂತಂದ್ರೆ ನಮ್ಮನ್ನು ನಿಜವಾದ ಸುಖ ಎಂತ, ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದು ಸುಮ್ಮನೆ ಗೋಲೋಕಕ್ಕೆ ಕೊಂಡೋಗ್ಲಿಕ್ಕೆ ಕೃಷ್ಣನಿಗೆ ಇಷ್ಟ, ಆದ್ರೆ ನಮ್ಗೆ ಇಷ್ಟ ಇಲ್ಲ, ಏನ್ ಮಾಡುದು? <laughs> ಎಸ್, ನೆಕ್ಸ್ಟ್ ಶ್ಲೋಕಕ್ಕೆ ಹೋಗುವ. ಕೃಷ್ಣ. ಎಸ್, Hare ಕೃಷ್ಣ.
Krishna Hare Krishna.
Hare Krishna.
ಶ್ಲೋಕ. ಎಸ್.
Hare Krishna.
Hare Krishna.
ಭಾವಯತಿ
ಭಾವಯತಿ
ಏಷಾ
ಏಷಾ
ಸತ್ವೇನ ಭಾವಯತಿ ಏಷಾ ಸತ್ವೇನ
ಭಾವಯತಿ ಏಷಾ ಸತ್ವೇನ
ಲೋಕಾ
ಲೋಕಾನ್
ವೈ ಲೋಕಭಾವ
ವೈ
ಲೋಕಭಾವನಾ
ಲೋಕಾನ್ ವೈ ಲೋಕಭಾವನಾ
ಲೋಕಾನ್ ವೈ ಲೋಕಭಾವನಾ
ಲೀಲಾ
ಲೀಲಾ
ಅವತಾರ
ಅವತಾರ
ಅನುರತೋ ಲೀಲಾವತಾರ ಅನುರತ
ಲೀಲಾ
ಅವತಾರಾನುರತೋ
ದೇವಾ
ದೇವಾ
ತಿರ್ಯಕ್ ನರಾದಿಷು
ನರ
ದೇವಾತೀರ್ಯಕ್ ನರಾದಿಷು
ದೇವಾ
ಭಾವಯತಿ ಏಷಾ ಸತ್ವೇನ
ಭಾವಯತಿ
ಸತ್ವೇನ
ಲೋಕಾನ್ ವೈ ಲೋಕಭಾವನಾ
ಲೋಕಾನ್ ವೈ ಲೋಕಭಾವನಾ
ಲೀಲಾವತಾರ ಅನುರತಃ
ಲೀಲಾ ಅವತಾರ
ದೇವ ತಿರ್ಯಗ್ನ ನರ ಆದಿಷು
ದೇವ
ಆದಿಷು
ಭಾವಯತಿ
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 ಪಾಲಿಸುತ್ತಾನೆ.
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 ಏಷ
ಏಷ
ಇದೆಲ್ಲವನ್ನು
ಇದೆಲ್ಲವನ್ನು
ಸತ್ವೇನ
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 ಸತ್ವಗುಣದಿಂದ
ಸತ್ವಗುಣದಿಂದ
ಗುಣದಿಂದ
ಲೋಕಾನ್
ಲೋಕ
ವಿಶ್ವದಲ್ಲೆಲ್ಲ
ವಿಶ್ವದಲ್ಲಿ
ವೈ ಸಾಮಾನ್ಯವಾಗಿ
ವೈ ಸಾಮಾನ್ಯವಾಗಿ
ಸಾಮಾನ್ಯವಾಗಿ
ಲೋಕಭಾ ಭಾವಾನ್
ಲೋಕಭಾವನ
ಎಲ್ಲಾ ವಿಶ್ವಗಳ ಒಡೆಯನಾದ
ಎಲ್ಲ
ವಿಶ್ವಗಳ ಒಡೆಯನಾದ
ಲೀಲಾ
ಲೀಲಾ
ಲೀಲೆಗಳನ್ನು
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 ಅವತಾರ
ಅವತಾರಗಳನ್ನು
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 ಅನುರತ
ಅನುರತ
ಅನುರತಃ
ಪಾತ್ರವಹಿಸಿ
ಪಾತ್ರವಹಿಸಿ
ವಹಿಸಿ
ದೇವ
ದೇವ
ದೇವತೆಗಳು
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 ಹಿರಿಯ
ಶೂದ್ರ ಪ್ರಾಣಿಗಳು
ಶೂದ್ರ ಪ್ರಾಣಿ
ಪ್ರಾಣಿಗಳು
ಪ್ರಾಣಿಗಳು
ನರ
ನರ ಆದಿಷು
ನರ ಆದಿಷು
ಮನುಷ್ಯರೇ
ಮನುಷ್ಯರೇ ಮೊದಲಾದವರಲ್ಲಿ ಮೊದಲಾದವರಲ್ಲಿ.
ಮನುಷ್ಯರೇ ಮೊದಲಾದವರಲ್ಲಿ
ಅನುವಾದ. ಹೀಗೆ ಬ್ರಹ್ಮಾಂಡಗಳ ಒಡೆಯನು ದೇವತೆಗಳು, ಮನುಷ್ಯರು ಮತ್ತು ತೀರ್ಯ
ಜಂತುಗಳು
ಗಜಂತುಗಳು ವಾಸಿಸಿದ ಲೋಕಗಳನ್ನು ಸಲಹುತ್ತಾನೆ.
ಜಂತುಗಳು
ಅವತಾರಗಳನ್ನು ತಳೆಯುತ್ತಾ ಶುದ್ಧ ಸತ್ವ ಸ್ಥಿತಿಯಲ್ಲಿರುವವರನ್ನು ಉದ್ಧರಿಸಲು ಲೀಲೆಗಳನ್ನು ನಡೆಸುತ್ತಾನೆ. ಎಸ್. ಹೀಗೆ ಬ್ರಹ್ಮಾಂಡಗಳ ಒಡೆಯನು
ಹೀಗೆ ಬ್ರಹ್ಮಾಂಡಗಳ
ಹೀಗೆ ಬ್ರಹ್ಮಾಂಡಗಳ ಒಡೆಯನು
ದೇವತೆಗಳು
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 ಮನುಷ್ಯರು
ಮನುಷ್ಯರು
ತೀರ್ಯನ್ ಗಜಂತುಗಳು
ಮತ್ತು ತೀರ್ಯ
ಮತ್ತು ಪ್ರಿಯ ಜಂತುಗಳು
ಜಂತುಗಳು
ತೀರ್ಯಗ ಜಂತುಗಳು
ವಾಸಿಸಿದ
ವಾಸಿಸಿದ
ಲೋಕಗಳನ್ನು ಸಲಹುತ್ತಾನೆ.
ಲೋಕಗಳನ್ನು
ಲೋಕಗಳನ್ನು
ಸಲಹುತ್ತಾನೆ.
ಅವತಾರಗಳನ್ನು ತಳೆಯುತ್ತಾ
ಅವತಾರ
ಅವತಾರಗಳನ್ನು
ತಳೆಯುತ್ತಾ
ಸ್ಥಿತಿಯಲ್ಲಿರುವವರನ್ನು
ಶುದ್ಧ ಸತ್ಸ್ಥಿತಿಯಲ್ಲಿರುವ
ಶುದ್ಧ ಸತ್ವ
ಸತ್ವ ಸ್ಥಿತಿಯಲ್ಲಿರುವವರನ್ನು
ಉದ್ಧರಿಸಲು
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 ಲೀಲೆಗಳನ್ನು ನಡೆಸುತ್ತಾನೆ.
ಲೀಲೆಗಳನ್ನು
ಲೀಲೆಗಳನ್ನು ನಡೆಸುತ್ತಾನೆ.
ಎಸ್ ಜೆ ಅನಿಲೋ ಪ್ರೇಮಾಧನ. ಎಸ್, ಯಾರಾಯ್ತು ಆಗ? ಲಲಿತಮ್ಮ. ಎಸ್, ಮಲ್ಲಿಕಾ. ಮಲ್ಲಿಕಾ.
Hare ಕೃಷ್ಣ.
ಓದಿ.
ಗುರೂಜಿ.
ಓದಿ, ಓದಿ.
ಭಾವಾರ್ಥ: ಐಹಿಕ ಬ್ರಹ್ಮಾಂಡಗಳು ಅಸಂಖ್ಯವಾಗಿವೆ. ಪ್ರತಿಯೊಂದು ಬ್ರಹ್ಮಾಂಡದಲ್ಲಿ ಅಸಂಖ್ಯ ಲೋಕಗಳಿವೆ. ಅಲ್ಲಿ ನಾನಾ ಪ್ರಕೃತಿ ಗುಣಗಳ ವಿವಿಧ ಸ್ತರದ ಜೀವಿಗಳು ವಾಸವಾಗಿವೆ. ಅವುಗಳಲ್ಲಿ ಪ್ರತಿಯೊಂದರಲ್ಲಿ ಎಲ್ಲಾ ಬಗೆಯ ಜೀವಿ ಸಮುದಾಯದಲ್ಲಿ ಭಗವಂತ ವಿಷ್ಣು ತಾನಾಗಿ ಅವತರಿಸುತ್ತಾನೆ. ಭಗವದ್ಧಾಮಕ್ಕೆ ಹಿಂದಿರುಗುವ ಆಸೆ ಮೂಡಿಸಲಿಕ್ಕಾಗಿ ಮಾತ್ರ ಅವರ ಮಧ್ಯೆ ತನ್ನ ದಿವ್ಯ ಲೀಲೆಗಳನ್ನು ಅವನು ತೋರುತ್ತಾನೆ. ಭಗವಂತನು ತನ್ನ ಮೂಲ ದಿವ್ಯ ಸ್ಥಿತಿಯನ್ನು ಬದಲಾಯಿಸುವುದಿಲ್ಲ. ಆದರೆ ನಿರ್ದಿಷ್ಟ ಸಮಯ, ಸನ್ನಿವೇಶ, ಸಮಾಜಕ್ಕೆ ಅನುಗುಣವಾಗಿ ವಿಭಿನ್ನವಾಗಿ ತೋರುವಂತೆ ಆತ ಕಾಣಿಸಿಕೊಳ್ಳುತ್ತಾನೆ. ಕೆಲವೊಮ್ಮೆ ಅವನು ತಾನೇ ಅವತಾರವೆತ್ತುತ್ತಾನೆ ಅಥವಾ ತನಗಾಗಿ ಪ್ರವರ್ತಿಸಲು ಅರ್ಹ ಜೀವಿಗೆ ಅಧಿಕಾರ ನೀಡುತ್ತಾನೆ. ಆದರೆ ಈ ಯಾವುದೇ ಸಂದರ್ಭದಲ್ಲೂ ಉದ್ದೇಶ ಮಾತ್ರ ಅದೇ. ತೊಳಲಿ ಬಳಲುವ ಜೀವಿ ಭಗವದ್ಧಾಮಕ್ಕೆ ಹಿಂದಿರುಗುವುದನ್ನು ಭಗವಂತನು ಬಯಸುತ್ತಾನೆ. ಜೀವಿಗಳು ಅರಸಿ ಹೊರಟ ಸುಖ ಮಾತ್ರ ಎಲ್ಲೂ ಅಸಂಖ್ಯ ಬ್ರಹ್ಮಾಂಡಗಳ ಮತ್ತು ಐಹಿಕ ಲೋಕಗಳ ಯಾವ ಮೂಲೆಯಲ್ಲೂ ಕಾಣಸಿಗುವುದಿಲ್ಲ. ಜೀವಿ ಬಯಸುವ ಶಾಶ್ವತ ಸುಖವನ್ನು ಭಗವಂತನ ಸಾಮ್ರಾಜ್ಯದಲ್ಲಿ ಪಡೆಯಬಹುದಾಗಿದೆ. ಐಹಿಕ ಗುಣಗಳ ಪ್ರಭಾವಕ್ಕೊಳಗಾಗಿರುವ ಮರೆಗುಳಿ ಜೀವಿಗಳಿಗೆ ದೇವರ ಸಾಮ್ರಾಜ್ಯದ ಸಂಗತಿಯೇ ಗೊತ್ತಿಲ್ಲ. ಆದ್ದರಿಂದ ಭಗವಂತನು ದೇವರ ಸಾಮ್ರಾಜ್ಯದ ಸಂದೇಶವನ್ನು ಪ್ರಚಾರ ಮಾಡಲು ತಾನೇ ಅವತಾರವೆತ್ತಿ ಬರುತ್ತಾನೆ ಅಥವಾ ದೇವರ ಉತ್ತಮ ಮಕ್ಕಳಂತೆ ಇರುವ ತನ್ನ ಪರಂಪರಾಗತ ಪ್ರತಿನಿಧಿಗಳ ಮೂಲಕ ಬರುತ್ತಾನೆ. ಇಂತಹ ಅವತಾರಗಳು ಅಥವಾ ದೇವರ ಮಕ್ಕಳು ಭಗವದ್ಧಾಮಕ್ಕೆ ಹಿಂದಿರುಗಲು ಅಗತ್ಯವಾದ ಪ್ರಚಾರವನ್ನು ಮನುಷ್ಯ ಸಮಾಜದಲ್ಲಿ ಮಾತ್ರ ಮಾಡುತ್ತಿಲ್ಲ. ದೇವತೆಗಳ ಮಧ್ಯೆ, ಮನುಷ್ಯೇತರ ಜೀವಿಗಳ ಮಧ್ಯೆ, ಒಟ್ಟಿನಲ್ಲಿ ಎಲ್ಲಾ ರೀತಿಯ ಸಮಾಜದ ಮಧ್ಯೆ ಆ ಕೆಲಸ ನಡೆಯುತ್ತಿರುತ್ತದೆ. ಇಲ್ಲಿಗೆ ಶ್ರೀಮದ್ ಭಾಗವತದ ಮೊದಲನೆಯ ಸ್ಕಂದದ ದೈವತ್ವ ಮತ್ತು ದೈವೀ ಸೇವೆ ಎಂಬ ಎರಡನೇ ಅಧ್ಯಾಯದ ಭಕ್ತಿ ವೇದಾಂತ ಭಾವಾರ್ಥವು ಮುಗಿಯಿತು. Hare ಕೃಷ್ಣ.
ಧನ್ಯವಾದ. ಎಸ್, ನೋಡಿ, ಭಕ್ತಿ ವೇದಾಂತ ಭಾವಾರ್ಥ ಇದು ಮಾಮೂಲಿ ಭಾವಾರ್ಥ ಅಲ್ಲ, ಇದು ಡೈರೆಕ್ಟ್ ಗೋಲೋಕ ಕನೆಕ್ಟ್ ಮಾಡುವಂತ ಭಾವಾರ್ಥ.
ಓಕೆ. ಭಾವಯತಿ ಏಷ ಸತ್ವೇನ ಲೋಕಾನ್ ವೈ ಲೋಕಭಾವನ್ ಲೀಲಾ ಅವತಾರ ಅನುರತ ದೇವತೀರ್ಯ ನರ ಆದಿಶು. ಅನುವಾದ. ಹೀಗೆ ಬ್ರಹ್ಮಾಂಡಗಳ ಒಡೆಯನು ದೇವತೆಗಳು, ಮನುಷ್ಯರು ಮತ್ತು ತೀರ್ಯ ಗಜಂತುಗಳು ವಾಸಿಸಿದ ಲೋಕಗಳನ್ನು ಸಲಹುತ್ತಾನೆ. ಅವತಾರಗಳನ್ನು ತಲೆಯುತ್ತಾ ಶುದ್ಧ ಸತ್ವ ಸ್ಥಿತಿಯಲ್ಲಿರುವವನು ವರನ್ನು ಉದ್ಧರಿಸಲು ಲೀಲೆಗಳನ್ನು ನಡೆಸುತ್ತಾನೆ. ನೋಡಿ, ಕೃಷ್ಣ ಬರುವಂಥದ್ದು ಎಂತಂದ್ರೆ ಅವನ ವಿವಿಧ ಲೀಲೆ ಮಾಡಲಿಕ್ಕೆ, ನಮ್ಮನ್ನೆಲ್ಲ ಉದ್ಧರಿಸಲಿಕ್ಕೆ. ಎಸ್. ಭಾವಾರ್ಥ by His Divine Grace A.C. Bhaktivedanta Swami Srila Prabhupada, Srila Prabhupada ki Jai. ಐಕ ಬ್ರಹ್ಮಾಂಡಗಳು ಅಸಂಖ್ಯವಾಗಿವೆ. ಪ್ರತಿಯೊಂದು ಬ್ರಹ್ಮಾಂಡದಲ್ಲಿ ಅಸಂಖ್ಯ ಲೋಕಗಳಿವೆ. ಅಲ್ಲಿ ನಾನಾ ಪ್ರಕೃತಿ ಗುಣಗಳ ವಿವಿಧ ಸ್ತರದ ಜೀವಿಗಳು ವಾಸವಾಗಿವೆ. ಪ್ರಭುಪಾದ ಹೇಳ್ತಾರೆ, there are unlimited universes and every universe is filled and congested with living entities. ಅಂದ್ರೆ ಈ ಚೈತನ್ಯ ಚರಿತಾಮೃತದಲ್ಲಿ ಒಂದು ಬಕೆಟ್ ಅಲ್ಲಿ ಸಾಸಿವೆ, ಅದ್ರಲ್ಲಿ ಒಂದು ಸಾಸಿವೆ ನಮ್ಮ ಈ ಭೂಲೋಕ. ಇಂಥದ್ದು ಅನ್ಲಿಮಿಟೆಡ್ ಬ್ರಹ್ಮಾಂಡ ಉಂಟು. ಮತ್ತೆ ಎಲ್ಲ ಕಡೆ ಜೀವಿಗಳಿದ್ದಾರೆ, ಅದೇ ಅದು ಕೂಡ ತುಂಬಾ ಕಂಜೆಸ್ಟೆಡ್. ಹಾಗಾಗಿ ನಾವು ಹೇಳ್ತೇವೆ ಇಲ್ಲಿ ಪಾಪ್ಯುಲೇಷನ್, ಆ ಪ್ರಾಬ್ಲಮ್, ಈ ಪ್ರಾಬ್ಲಮ್. ನೋಡಿ, ಇದು ಅದಕ್ಕೆ ಉತ್ತರ. ಐಕ ಬ್ರಹ್ಮಾಂಡ ಅಸಂಖ್ಯವಾಗಿವೆ, ಪ್ರತಿಯೊಂದು ಬ್ರಹ್ಮಾಂಡ ಅಸಂಖ್ಯ ಲೋಕಗಳಿವೆ. ನಾವು ಏನೂ ಅಲ್ಲ, ನಮಗೆ ಏನು ಗೊತ್ತಿಲ್ಲ ಜಾಸ್ತಿ, ಶಾಸ್ತ್ರದಲ್ಲಿ ಎಲ್ಲ ಉಂಟು. ಅದಕ್ಕೆ ನಾವು ಈ ಶಾಸ್ತ್ರದಲ್ಲಿ ಶುದ್ಧ ಭಕ್ತರನ್ನು ನಾವು ಅಡ್ಡ ಬಿದ್ದರೆ ನಮ್ಗೆ ಒಳ್ಳೇದು. ಇಲ್ಲದ್ರೆ ನಮಗೆ ಇದು ಹುಟ್ಟು ಸಾವು ಹುಟ್ಟು ಸಾವು ಹುಟ್ಟು ಸಾವು ಕಂಟಿನ್ಯೂ ಆಗಿರ್ತದೆ. ಯಾಕಂದ್ರೆ ಕೃಷ್ಣ ನಮ್ಗೆ ಅರ್ಥ ಮಾಡ್ಲಿಕ್ಕೆ ಆಗುದಿಲ್ಲ. ಪ್ರಭುಪಾದ ಹೇಳ್ತಾರೆ, what you will understand in your tiny brain. ಈ ಸಣ್ಣ ಮೆದುಳಲ್ಲಿ ನಿಮ್ಗೆ ಎಂತ ಅರ್ಥ ಆಗ್ತದೆ? ಏನು ಅರ್ಥ ಆಗ್ಲಿಕ್ಕೆ ಚಾನ್ಸ್ ಇಲ್ಲ. ನಮ್ಮ ಸಣ್ಣ ಮೆದುಳಲ್ಲಿ ನಾವು ಇಷ್ಟು ಅಂದ್ರೆ ಕೋಟಿಗಟ್ಟಲೆ ಬ್ರಹ್ಮಾಂಡ ಉಂಟು. ನಮ್ಮ ಈ ಬ್ರಹ್ಮಾಂಡ ಇಲ್ಲ, ನಮ್ಮ ಈ ಮನೆಯ ಒಂದು ಎಷ್ಟು 4-5 ಸೆನ್ಸಲ್ಲಿ ಮನೆ ಇರ್ತದೆ, ಅಲ್ಲಿ ಎಂತ ಆಗ್ತದೆ ನಮ್ಗೆ ಗೊತ್ತಿಲ್ಲ. ಅದು ಬಿಡಿ, ಮನೆ ಬಿಡಿ, ನಮ್ಮ ಜೀವದೊಳಗೆ ಈಗ ಸರಿ ಇದ್ದೇವೆ, ಒಂದು 12 ಗಂಟೆ ಆಗುವಾಗ ಒಳಗೆ ಎಂತಾದ್ರು ಆಗ್ಬೋದು, ಗ್ಯಾಸ್ಟ್ರಿಕ್ ಆಗಿ ಎಂತಾದ್ರು ಆಗಿ ಮತ್ತೆ ನಾವು ಅಡ್ಮಿಟ್ ಆಗ್ಬೋದು. ಒಳಗೆ ಎಂತ ನಮ್ಗೆ ಗೊತ್ತಿಲ್ಲ, ಅದು ನಮ್ಗೆ ಅಹಂಕಾರ. ಪ್ರಬಲದ ಅಹಂಕಾರದಿಂದ ಏನನ್ನು ಸಾಧಲಿಕ್ಕೆ ಸಾಧ್ಯವಿಲ್ಲ. ಅಹಂಕಾರ ಬಿಟ್ಟು ನಮ್ರತೆಯಲ್ಲಿ ನಾವು ಕೃಷ್ಣನ ಬಳಿಗೆ ಹೋದ್ರೆ ಮತ್ತೆ ನಮ್ಗೆ ಕೃಷ್ಣ ತಿಳಿಸಿಕೊಡುವ ಓಕೆ. ಅಲ್ಲಿ ನಾನಾ ಪ್ರಕೃತಿ ಗುಣಗಳ ವಿವಿಧ ಸ್ತರದ ಜೀವಿಗಳು ವಾಸವಾಗಿದೆ. ಎಲ್ಲ ಈಗ ಹೇಳ್ತಾರೆ ಇಲ್ಲಿ ಮಾತ್ರ ಜೀವಿಗಳು ಇಲ್ಲ, ಎಲ್ಲ ಪ್ರಮಾಣದ ಜೀವಿಗಳಿದ್ದಾರೆ. ಅವುಗಳಲ್ಲಿ ಪ್ರತಿಯೊಂದಲ್ಲೂ ಎಲ್ಲ ಬಗೆಯ ಜೀವಿ ಸಮೂಹದಲ್ಲಿ ಭಗವಂತ ವಿಷ್ಣು ತಾನಾಗಿ ಅವತರಿಸ್ತಾನೆ. ಎಲ್ಲ ಕಡೆ ಕೃಷ್ಣ ಅವತರ. ಅದು ಹೇಗೆ? ಕ್ಷೀರೋದಕ್ಷ ವಿಷ್ಣುವಾಗಿ ಪರಮಾತ್ಮನಾಗಿ ಕೃಷ್ಣ ಇದ್ದಾನೆ. ಭಗವದ್ಧಾಮಗೆ ಹಿಂದಿರುಗುವ ಆಸೆ ಮೂಡಿಸ್ಲಿಕ್ಕಾಗಿ ಮಾತ್ರ. ಮತ್ತೆ ಯಾಕೆ ಅದನ್ನು ನಮ್ಗೆಲ್ಲ, ಇಲ್ಲದ್ರೆ ಕೃಷ್ಣ ಇರ್ಬೇಕಂತ ಅಗತ್ಯ ಇರ್ಲಿಲ್ಲ ಪರಮಾತ್ಮನಾಗಿ. ನಮ್ಗೆ ಭಗವದ್ಧಾಮಕ್ಕೆ ಆಸೆ ಮೂಡಿಸುವಾಗ ಕೃಷ್ಣ ಇದ್ದಾನೆ ಒಳಗೆ. ಅವರ ಮಧ್ಯೆ ತನ್ನ ದಿವ್ಯ ಲೀಲೆಗಳನ್ನು ಅವನು ತೋರುತ್ತಾನೆ.
ಭಗವಂತನ ತನ್ನ ನೋಡಿ ಪ್ರಭುಪಾದ ಹೇಳ್ತಾರೆ ಎಷ್ಟೋ ಬಾರಿ, Krishna is totally busy, ಅಲ್ಲಿ ತುಂಬಾ ಬ್ಯುಸಿ ಆಗಿದ್ದಾನೆ. ಎಂತ ಅವನ ಲೀಲೆಯಲ್ಲಿ ಗೋಪಿಗರೊಟ್ಟಿಗೆ ರಾಸನೃತ್ಯ. ಮತ್ತೆ ನೋಡಿ ಆ ನೃತ್ಯಕ್ಕೆ ಇಲ್ಲಿಗೆ ನಾವು ಕಂಪ್ಯಾರಿಸನ್ ಮಾಡುವಾಗಿಲ್ಲ, ಅದು ಶುದ್ಧ ಪ್ರೇಮ. ಶುದ್ಧ ಪ್ರೇಮ ಅಂದ್ರೆ ಬ್ರಹ್ಮನ ಈಗ ಕಲ್ಪ ಆಗ್ತದಲ್ಲ, ದಿನ ಆಗ್ತದಲ್ಲ, ರಾತ್ರಿ ಆಗುವಾಗ ಸ್ಟಾರ್ಟ್ ಆಗ್ತದಂತೆ ಯಾವುದು ರಾಸನೃತ್ಯ. ಮತ್ತೆ ಬೆಳಿಗ್ಗೆ ಆಗುವಾಗ ಬ್ರಹ್ಮ ತಿಲಕಾಗಿ ವಾಪಸ್ ರೆಸ್ಟ್ ಮಾಡ್ತಾನೆ, ಆಗ ಮುಕ್ತಾಯ ಆಗ್ತದೆ. ಆಗ ಎಲ್ಲ ಗೋಪಿಗೆಯರು ಅಂದ್ರೆ ಅವ್ರಿಗೆ ಇನ್ನೂ ಕೊಡ್ಬೇಕು. ಈಗ ನೋಡಿ ಈ ಫೆಸ್ಟಿವಲ್ ಆಗುವಾಗ ನಾನು ಕೂಡ ಸ್ವಲ್ಪ ಕುಣಿತೇನೆ, ಒಂದು 2 ಗಂಟೆ ನಾನು ಕುಣಿಯುವಾಗ ನನಗೆ ಟಯರ್ಡ್ ಆಗ್ತದೆ. ಅದೇ ಅವ್ರು ನೋಡಿ ಬ್ರಹ್ಮನ ಒಂದು ಕಲ್ಪ ಕುಣಿತಾರೆ, ಆಡು ಕೂಡ ಅವರಿಗೆ ಟಯರ್ಡ್ನೆಸ್ ಇಲ್ಲ. ಯಾಕೆ? ಯಾಕಂದ್ರೆ ಶುದ್ಧ ಪ್ರೇಮ. ಚೈತನ್ಯ ಮಹಾಪ್ರಭು ಇನಿಷಿಯಲ್ ಆಗಿ ಸ್ಟಾರ್ಟಿಂಗ್ ಇಲ್ಲಿ ಎಲ್ಲಿ ಅಂದ್ರೆ ಅವ್ರ ಮನೆಯಲ್ಲಿ, ಇವರದು ಶ್ರೀವಾಸಾದಿ ಇದು ಶ್ರೀವಾಸಾದಿ ಮನೆಯಲ್ಲಿ ಬಾಗಿಲಾಕಿ ಕುಣಿತಾ ಇದ್ರು. ಎಷ್ಟು? 12 ಗಂಟೆ 14 ಗಂಟೆ ಕುಣಿತಾ ಇದ್ರು, ಟೋಟಲ್ ಎಕ್ಸರ್ಸೈಸ್. ಮತ್ತೆ ಕಡೆಗೆ ಚೈತನ್ಯ ಮಹಾಪ್ರಭು ಈ ಜಗನ್ನಾಥಪುರಿಗೆ ಹೋಗ್ತಾರೆ ಸನ್ಯಾಸ ತಗೊಂಡು. ಫಸ್ಟಿಗೆ ಅವರೆಲ್ಲ ಭಾರತ ಇದು ಮಾಡ್ತಾರೆ, ಮತ್ತೆ ಅಲ್ಲಿ ಕುಣಿತಾರೆ ಈ ರಥಯಾತ್ರೆ ಆಗುವಾಗ. ಅಂದ್ರೆ ಬೇರೆ ಬೇರೆ ಟ್ರೂಪ್ ಇರ್ತದೆ, ಅಂದ್ರೆ ಒಬ್ಬರು ಈ ರೀತಿ ಒಂದು 4-5 ಗ್ರೂಪ್ ಇರ್ತದೆ ಚೈತನ್ಯ ಮಹಾಪ್ರಭು ಎಲ್ಲ ಭಕ್ತರು. ಚೈತನ್ಯ ಮಹಾಪ್ರಭು ಎಲ್ಲ ಗ್ರೂಪಲ್ಲಿ ಕುಣಿತಾ ಇರ್ತಾರೆ. ಅದು ಕೂಡ ಎಂತ ಕುಣಿಯುವಂಥದ್ದು, 24 ಗಂಟೆ 36 ಗಂಟೆ ಎಕ್ಸ್ಟ್ರೆಸ್ ಅಲ್ಲಿ ಕಾಲೆಲ್ಲ ಇದು ಮಾಡಿ, ಇದು ಹೇಗೆ ಸಾಧ್ಯ? ಇದೆಲ್ಲವೂ ಸಾಧ್ಯ ಆಧ್ಯಾತ್ಮಿಕದಲ್ಲಿ, ಎಲ್ಲವೂ ಸಾಧ್ಯ. ಆಧ್ಯಾತ್ಮಿಕದಲ್ಲಿ ನಮಗೆ ಟಯರ್ಡ್ನೆಸ್ ಅನ್ನೋದಿಲ್ಲ, ಇಲ್ಲಿ ಮಾತ್ರ ಟಯರ್ಡ್ನೆಸ್. ಹಾಗಾಗಿ ಅಲ್ಲಿ ಪ್ರೇಮ, ಇಲ್ಲಿ ಕಾಮ. ನಾವೆಂತ ಮಾಡ್ತೇವೆ, ಅವರು ರಾಸನೃತ್ಯ ಮಾಡಿದ್ದಾರೆ, ಅದು ಅವರು ರಾತ್ರಿ ಸೆಕ್ಸ್ ಮಾಡಿದ್ರು. ಇಲ್ಲ ಸರ್, ಅದು ಟೋಟಲಿ ಪ್ಯೂರ್ ಗೋಲ್ಡ್, ಅದು ಪ್ರೇಮ. ಆದ್ರೆ ನಮ್ಮ ಈ ಸ್ಥಿತಿ, ಪ್ರಭುಪಾದ ಹೇಳ್ತಾರೆ, ನಿನ್ನ ತಲೆಯಲ್ಲಿ ಕಾಮ ಇದ್ದ ಕಾರಣ ನೀನು ಅದನ್ನು ಕಾಮಯ ಕಾಣುದು. ಇದಕ್ಕೆ ಪ್ರಭುಪಾದ ಎಷ್ಟೋ ಬಾರಿ ಉದಾಹರಣೆ ಕೊಟ್ಟಿದ್ದಾರೆ. ಜಾಂಡಿಸ್, ಹಳದಿ ರೋಗ. ಜಾಂಡಿಸ್ನವನಿಗೆ ಅವನಿಗೆ ಹಳದಿ ರೋಗ ಬಂದಿದೆ, ಎಲ್ಲವೂ ಹಳದಿ ಕಾಣುವಂಥದ್ದು. ಯಾಕೆ? ಯಾಕೆಂದ್ರೆ ಅವನಿಗೆ ಹಳದಿ ರೋಗ. ಅದೇ ಕಾಮದವನಿಗೆ ಎಲ್ಲವೂ ಕಾಮ ಕಾಣುವಂಥದ್ದು, ಅದೇ ಅದು ಪ್ರೇಮ. ಭಗವಂತನ ಮೂಲ ಅದರ ಮಧ್ಯೆ ತನ್ನ ದಿವ್ಯ ಲೀಲೆ, ಅದೇ ಕೃಷ್ಣನ ರಾಸನೀತಿ ಆಗ್ತದೆ, ಅದು ತೋರುತ್ತಾನೆ. ಭಗವಂತನ ಮೂಲ ದಿವ್ಯ ಸ್ಥಿತಿಯನ್ನು ಬದಲಾಯಿಸುವುದಿಲ್ಲ, ದಿವ್ಯ ಸ್ಥಿತಿಯನ್ನು ಬದಲಾಯಿಸುವುದಿಲ್ಲ. ಕೃಷ್ಣ ಅಲ್ಲಿಂದ ಬರ್ತಾನೆ ಇಲ್ಲಿಗೆ ವೃಂದಾವನಕ್ಕೆ, ಇಲ್ಲಿ ಆ ಪ್ಲೇಸ್ ಅಂದ್ರೆ ಕೃಷ್ಣ ಗೋಲೋಕವನ್ನು ಇಲ್ಲಿ ಕ್ರಿಯೇಟ್ ಮಾಡುವಂಥದ್ದು. ಕೃಷ್ಣ ಎಲ್ಲಿ ಜಾಗ ಕಾಲಿಡ್ತಾನೆ ಗೋಲೋಕ ಆಗ್ತದೆ. ಹಾಗೆ ವೃಂದಾವನ ಇಲ್ಲಿ ಮ್ಯಾನಿಫೆಸ್ಟ್ ಮಾಡ್ತಾನೆ. ಮತ್ತೆ ಎಂತ ಅಂದ್ರೆ ಮತ್ತೆ ಅಲ್ಲಿ ಎಂಡಾಗುದಿಲ್ಲ ಲೀಲೆ, ಅಲ್ಲಿ ಕೂಡ ಇರ್ತದೆ, ನಿತ್ಯ ಇರ್ತದೆ. ಏಕೆಂದ್ರೆ ಅಲ್ಲಿ ಸ್ಟಾಪ್ ಮಾಡಿ ಬೀಗ ಹಾಕಿ ಇಲ್ಲಿ ಬರುವುದಲ್ಲ. ಕೃಷ್ಣನ ಲೀಲೆ ನಿತ್ಯ, ಅದು ಅಲ್ಲಿ ಕೂಡ ನಿಲ್ಲುವುದಿಲ್ಲ, ಇಲ್ಲಿ ಕೂಡ. ಕೃಷ್ಣ ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಮ್ಯಾನಿಫೆಸ್ಟ್ ಆಗ್ತಾನೆ. ಭಗವಂತನ ಮೂಲ ದಿವ್ಯ ಸ್ಥಿತಿಯನ್ನು ಬದಲಾಯಿಸುವುದಿಲ್ಲ. ಆದರೆ ನಿರ್ದಿಷ್ಟ ಸಮಯ, ಸನ್ನಿವೇಶ, ಸಮಾಜಕ್ಕೆ ಅನುಗುಣವಾಗಿ ವಿಭಿನ್ನ ತೋರುವಂತೆ ಆತ ಕಾಣಿಸಿಕೊಳ್ಳುತ್ತಾನೆ. ಕೆಲವೊಮ್ಮೆ ಅವನು ತಾನೇ ಅವತಾರವೆತ್ತುತ್ತಾನೆ. ನೋಡಿ, ಕೆಲವೊಮ್ಮೆ ಕೃಷ್ಣನೇ ಅವತಾರ ಇಲ್ಲದೆ ಕೆಲವು ಅಥವಾ ತಾನಾಗಿ ಪರಿವರ್ತಿಸಲು ಅರ್ಹ ಜೀವಿಗೆ ಅಧಿಕಾರ ನೀಡುತ್ತಾನೆ. ಕೆಲವೊಮ್ಮೆ ಬೇರೆ ರೀತಿಗೆ ಜೀವಿಗಳಿಗೆ ಈ ಅವತಾರ ಎತ್ತಲಿಕ್ಕೆ ಹೇಳ್ತಾನೆ. ಆದರೆ ಯಾವುದೇ ಸಂದರ್ಭದಲ್ಲೂ ಉದ್ದೇಶ ಮಾತ್ರ ಅದೇ. ತೊಳಲಿ ಬಳಲುವ ಜೀವಿ, ನೋಡಿ ಪ್ರಭುಪಾದ ಎಂತ ಸೆಂಟೆನ್ಸ್ ಕೊಟ್ಟಿದ್ದಾರೆ, ತೊಳಲಿ ಬಳಲುವ ಜೀವಿ, ನಾವೆಲ್ಲ ತೊಳಲಿ ಬಳಲ್ತಾ ಇದ್ದೇವೆ. ಜೀವಿ ಭಗವದ್ಧಾಮಕ್ಕೆ ಹಿಂದಿರುಗುವುದನ್ನು ಭಗವಂತ ಬಯಸ್ತಾನೆ. ನಾವು ತೊಳಲಿ ಬಳಲ್ತಾ ಇದ್ದೇವೆ ಈ ಇಂದ್ರಿಯ ಸುಖದಲ್ಲಿ, ನಮ್ಮನ್ನು ಭಗವದ್ಧಾಮಕ್ಕೆ ಕೊಂಡೋಗಿಗೆ ಕೃಷ್ಣಗೆ ಇಚ್ಛೆ. ಜೀವಿಗಳು ಅರಸಿ ಅರಸಿ ಹೊರಟ ಸುಖ ಮಾತ್ರ ಎಲ್ಲೂ ಅಸಂಖ್ಯ ಬ್ರಹ್ಮಾಂಡಗಳ ಮತ್ತು ಐಹಿಕ ಲೋಕಗಳ ಯಾವ ಮೂಲೆಯಲ್ಲೂ ಕಾಣಿಸುವುದಿಲ್ಲ. ನೋಡಿ, ಜೀವಿಗಳು ಅರಸಿ ಹೊರಟ ಅಂದ್ರೆ ಸುಖದಿಂದ ಇದ್ದಾರೆ, ಅದು ಎಲ್ಲಿ ಸಿಗುವುದಿಲ್ಲ ಅಂತೆ, ಯಾವ ಮೂಲೆಯಲ್ಲಿ ಸಿಗುವುದಿಲ್ಲ. ಜೀವಿ ಬಯಸುವ ಶಾಶ್ವತ ಸುಖವನ್ನು ಭಗವಂತನ ಸಾಮ್ರಾಜ್ಯದಲ್ಲಿ ಪಡೆಯಬಹುದು, ಗೋಲೋಕದಲ್ಲಿ ಪಡೆಯಬಹುದು. ಐಹಿಕ ಗುಣಗಳ ಪ್ರಭಾವಕ್ಕೆ ಒಳಗಾಗಿರುವ ಮರೆಗುಳಿ ಜೀವಿಗಳಿಗೆ ದೇವರ ಸಾಮ್ರಾಜ್ಯ ಸಂಗತಿ ಗೊತ್ತಿಲ್ಲ. ನೋಡಿ, ಈಗ ನೀವು ಯಾರತ್ರ ಹೋಗಿ ಹೇಳಿದ್ರೆ, ಈಗ ನಾನು ಬೆಳಿಗ್ಗೆ ಭಾಗವತ ಓದ್ತಾ ಇದ್ದೇನೆ, ಅಲ್ಲಿ ಭಗವಂತನ ಆ ಗೋಲೋಕದ ಬಗ್ಗೆ ವರ್ಣನೆ ಆಗಿದೆ, ಅವರೆಂತ ಹೇಳ್ತಾರೆ, ಇವಾಗ ಹುಚ್ಚ ಅಂದ್ರೆ ನಿಮ್ಗೆ ನೀವು ಹೋಗಿ ಹೇಳಿದ್ರೆ ಹೇಳ್ತಾರೆ ಹುಚ್ಚ ಅಂತ. ಯಾಕಂದ್ರೆ ಅವರಿಗೆ ಇದು ದೇವರ ಸಾಮ್ರಾಜ್ಯ ಎಂತ ಅಂತ ಗೊತ್ತಿಲ್ಲ. ಇದಕ್ಕೊಂದು ಒಳ್ಳೆ ಉದಾಹರಣೆ ನೋಡಿ. ಯಾಕಂದ್ರೆ ಈ ಕ್ರಿಶ್ಚಿಯಾನಿಟಿ ಆಗ್ಲಿ ಮುಸ್ಲಿಂ ಆಗ್ಲಿ ಅವರಿಗೆ ಈ ಬೈಬಲ್ ಮತ್ತೆ ಕುರಾನ್ ಅದರಲ್ಲಿ ಜಾಸ್ತಿ ಕೊಡ್ಲಿಲ್ಲ. ಅಂದ್ರೆ ದೇವರ ಕಿಂಗ್ಡಮ್ ಇಲ್ಲ ಅದರಲ್ಲಿ. ದೇವರು ಕೊಟ್ಟ ರೂಲ್ಸ್ ರೆಗ್ಯುಲೇಷನ್ಸ್ ಉಂಟು, ಅದ್ರ ಕಿಂಗ್ಡಮ್ ಇಲ್ಲ. ಆದ್ರೆ ಈ ಭಾಗವತಮಲ್ಲಿ ದೇವರ ಕಿಂಗ್ಡಮ್ ಹೇಗಿರುವುದು ಅದೆಲ್ಲ ಗೊತ್ತು. ಹಾಗೆ ಒಂದು ಕ್ರಿಶ್ಚಿಯನ್ ಫಾದರ್ ಹತ್ರ ಹೋಗಿ ಒಬ್ರು ನಮ್ಮ ಭಕ್ತರು ಕೇಳಿದಂಥದ್ದು, ನೀವು ಸತ್ತ ಮೇಲೆ ಎಂತ ಆಗ್ತೀರಿ? ಸತ್ತ ಮೇಲೆ ನಾವು ಜೀಸಸ್ ಹತ್ರ ಹೋಗ್ತೇವೆ. ಜೀಸಸ್ ಕಿಂಗ್ಡಮ್ ಗೊತ್ತುಂಟಾ? ಇಲ್ಲ, ಜೀಸಸ್ ಕಿಂಗ್ಡಮ್ ಗೊತ್ತಿಲ್ಲ, ಒಂದು ಹೆವೆನ್ ಉಂಟಂತ ಗೊತ್ತುಂಟು. ಮತ್ತೆ ಅಲ್ಲಿ ಎಂತ ಮಾಡ್ತೀರಿ? ಅಲ್ಲಿ ನಾವು ಜೀಸಸ್ ಒಟ್ಟಿಗೆ ಆರಾಮ್ಸೆ ಕುಡಿದು ಜಾಲಿ ಮಾಡ್ತೇವೆ. ನೋಡಿ ಎಂತ ಅಂದ್ರೆ ಏನು ಐಡಿಯಾವೇ ಇಲ್ಲ. ಇಲ್ಲಿ ಕೂಡ ಇಂದ್ರಿಯ ಸುಖ ಮಾಡುದು ಅಂದ್ರೆ ಅಲ್ಲಿ ಕೂಡ ಇಂದ್ರಿಯ ಸುಖ ಮಾಡುದು, ಏನು ಗೊತ್ತಿಲ್ಲ ಕೃಷ್ಣ ಹೇಗೆ. ಅದಕ್ಕೆ ಪ್ರಭುಪಾದ ಹೇಳ್ತಾರೆ, ಈ ಭಾಗವತಮಲ್ಲಿ ಕೃಷ್ಣ ಯಾರು, ಕೃಷ್ಣನ ಕಿಂಗ್ಡಮ್ ಹೇಗಿರ್ತದೆ ಅಂದ್ರೆ, ಈಗ ರಾಜ ಆದ್ರೆ ರಾಜ ಏನು, ರಾಜನ ತಂದೆ ಯಾರು, ರಾಜನ ಅವರ ಫರಫಿನೆ ಅಂತ, ಮತ್ತೆ ಅವನ ಕಿಂಗ್ಡಮ್ ಹೇಗಿರ್ತದೆ, ಅಲ್ಲಿ ಎಂತೆಲ್ಲ ಆಗ್ತದೆ, ಇದೆಲ್ಲ ಇದರಲ್ಲಿ ಉಲ್ಲೇಖ ಉಂಟು.
ಹಾಗಾಗಿ ಪ್ರಭುಪಾದ ಮಾತ್ರ ಅವರನ್ನು ತಿರಸ್ಕರಿಸುವುದಿಲ್ಲ, ಅವರು ಕೂಡ ವೈಷ್ಣವರು ಅಂತ ಹೇಳ್ತಾರೆ. ಯಾಕಂದ್ರೆ ಯಾರು ಈಗ ಜೀಸಸ್ ಫಾಲೋ ಮಾಡ್ತಾರೆ, ಅವ್ರು ಕೊಟ್ಟ ಗೈಡ್ಲೈನ್ಸ್ ಫಾಲೋ ಮಾಡಿದ್ರೆ ಓಕೆ. ಆದ್ರೆ ಅದನ್ನು ಬಿಟ್ಟು ಈ ಕುಡಿಯುವುದೆಲ್ಲ ಪ್ರಭುಪಾದ ಅದನ್ನು ಖಂಡನೆ ಮಾಡ್ತಾರೆ, ಕುಡಿಯುವುದು ಮಾಂಸಾಹಾರಿ ಎಲ್ಲ ಖಂಡನೆ ಮಾಡ್ತಾರೆ, ಅಂತವ್ರು ಅದನ್ನು ಮಾಡಬಾರ್ದು. ಆದ್ರೆ ಫಾಲೋ ಮಾಡಿದಕ್ಕೆ ಅವರು ರೆಸ್ಪೆಕ್ಟ್ ಕೊಡ್ತಾರೆ. ಪ್ರಭುಪಾದ ಹೇಳ್ತಾರೆ ಮುಸಲ್ಮಾನ್ ಮತ್ತೆ ಕ್ರಿಶ್ಚಿಯನ್ ವೈಷ್ಣವರು ಅಂತ ಪ್ರಭುಪಾದ ಹೇಳ್ತಾರೆ. ಆದ್ರೆ ಅವರಿಗೆ ಹೈಯೆಸ್ಟ್ ಗೊತ್ತಿಲ್ಲ, ಒಂದು ಲೆವೆಲ್ ಅಷ್ಟು ಗೊತ್ತುಂಟು. ಆದ್ರೆ ಹೈಯೆಸ್ಟ್ ಇರುವಂತದ್ದು ಭಾಗವತಮಲ್ಲಿ, ಭಾಗವತಮ ಎಲ್ಲ ಡೀಟೇಲ್ಸ್ ಉಂಟು, ಸಂಗತಿ ಗೊತ್ತಿಲ್ಲ. ಆದ್ರಿಂದ ಭಗವಂತನು ದೇವರ ಸಾಮ್ರಾಜ್ಯದ ಸಂದೇಶವನ್ನು ಪ್ರಚಾರ ಮಾಡಲು ತಾನೇ ಅವತಾರವೆತ್ತಿ ಬರುತ್ತಾನೆ. ಹೇಗೆ ಬರುವುದಂದ್ರೆ ದೇವರ ಸಾಮ್ರಾಜ್ಯ ಸಂದೇಶವನ್ನು ಪ್ರಚಾರ ಮಾಡಲು ತಾನೇ ಅವತಾರವೆತ್ತಿ ಬರುತ್ತಾನೆ. ಅಥವಾ ದೇವರ ಉತ್ತಮ ಮಕ್ಕಳಂತೆ ಇರುವ ತನ್ನ ಪರಂಪರಾಗತ ಪ್ರತಿನಿಧಿಗಳ ಮೂಲಕ ಬರುತ್ತಾನೆ. ಈಗ ಫೋಫೆಮಾಮದ ಎಂತ ಹೇಳಿದ್ದು ನಾನು ದೇವರ ಸೇವಕ, ಮತ್ತೆ ಜೀಸಸ್ ಅಂತ ಹೇಳಿದ್ದು ನಾನು ದೇವರ ಮಗ, ಕೃಷ್ಣ ಅಂತ ಹೇಳಿದ್ದು ಭಗವದ್ಗೀತೆಯಲ್ಲಿ ನಾನು ದೇವರು. ಹಾಗಾಗಿ ಈ ರೀತಿ ವ್ಯತ್ಯಾಸ ಉಂಟು. ಆದ್ರೆ ಆ ಟೈಮ್ಗೆ ದೇವರಿಗೆ ಆ ಬೇಕಿತ್ತು, ಹಾಗಾಗಿ ಅವರನ್ನು ಕಳಿಸಿದ್ದಾರೆ. ಮತ್ತೆ ಅವರು ಕೊಟ್ಟದ್ದು ಕೂಡ ಆ ಟೈಮ್ಗೆ ಎಷ್ಟು ಬೇಕು ಆ ಸಿಚುವೇಶನ್ ಅಷ್ಟು ಕೊಟ್ಟಿದ್ದಾರೆ, ಜಾಸ್ತಿ ಇಲ್ಲ. ಇಂಥ ಅವತಾರಗಳು ಅಥವಾ ದೇವರ ಮಕ್ಕಳು ಭಗವದ್ಧಾಮಕ್ಕೆ ಹಿಂದಿರುಗಲು ಅಗತ್ಯವಾದ ಪ್ರಚಾರವನ್ನು ಮನುಷ್ಯ ಸಾಮ್ರಾಜ್ಯದಲ್ಲಿ ಮಾತ್ರ ಮಾಡುತ್ತಿಲ್ಲ. ದೇವತೆಗಳ ಮಧ್ಯೆ, ಮನುಷ್ಯೇತರ ಜೀವಿಗಳ ಮಧ್ಯೆ, ಒಟ್ಟಿನಲ್ಲಿ ಈ ಎಲ್ಲಾ ರೀತಿಯ ಸಮಾಜದ ಮಧ್ಯೆ ಈ ಕೆಲಸ ನಡೆಯುತ್ತಿರುತ್ತವೆ. ಇಲ್ಲಿಗೆ ಶ್ರೀಮದ್ ಭಾಗವತ ಮೊದಲನೇ ಸ್ಕಂದದ ದೈವತ್ವ ಮತ್ತು ದೇವಿ ಸೇವೆ ಎಂಬ ಎರಡನೇ ಅಧ್ಯಾಯದ ಭಕ್ತಿವೇದ ಭಾವಾರ್ಥವು ಮುಗಿಯಿತು. ಎಸ್. ವಂಚಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೋ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತ ಕೋಟಿ ವೈಷ್ಣವ ಕಿ Jai. ನಾಮಾಚಾರ್ಯ Shri ಹರಿದಾಸ್ ಠಾಕೂರ್ Jai.